ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಎಂ Akbar Ali ಇವರು ಬರೆದಂತಹ ಗಾಳಿ ಮರ ಅನ್ನುವಂತಹ ಕವನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ ನೋಡಿ, ಎಂಟು ಅಂಕದ ಪ್ರಶ್ನೆಗಳು ಒಟ್ಟಿವೆ, ಒಟ್ಟಿಗೆ ಮೂರು ಇವೆ. ಈ ಮೂರು ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ನೀವು ಮುಂದೆ ನಾನು ಹೇಳಲಿರುವಂಥ ಉತ್ತರವನ್ನೇ ಬರೆಯಿರಿ. ಸರಿ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಪಾಠಕ್ಕೆ, ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady. ಸರಿ ವಿದ್ಯಾರ್ಥಿಗಳೇ, ಮೊದಲ ಪ್ರಶ್ನೆ ನೋಡಿ, ಗಾಳಿ ಮರ ಕವನದ ಆಶಯವನ್ನು ಮಹತ್ವವನ್ನು ವಿಶದೀಕರಿಸಿರಿ. ಎರಡನೇ ಪ್ರಶ್ನೆ, ಮನುಷ್ಯ ತನ್ನ ಸ್ವಭಾವದಲ್ಲಿ ಸ್ಥಿತಪ್ರಜ್ಞತೆಯನ್ನು ಕಾಯ್ದುಕೊಳ್ಳಬೇಕು ಎಂಬುದನ್ನು ಕವನ ಹೇಗೆ ನಿರೂಪಿಸುತ್ತದೆ? ಮೂರನೇ ಪ್ರಶ್ನೆ, ಗಾಳಿ ಮರ ಕವನದ ಆಶಯವನ್ನು ನಿರೂಪಿಸಿರಿ. ಉತ್ತರ ನೋಡಿ, ಎಂ Akbar Ali ಇವರು ಬರೆದಂತಹ ಗಾಳಿ ಮರ ಈ ಕವನದಲ್ಲಿ ನಾವು ಯಾವ ರೀತಿ ಹಸಿರನ್ನು ಉಳಿಸಬೇಕು, ಹಸಿರು ಸಂಪತ್ತನ್ನು ಅಂದರೆ ನಮ್ಮ ಪ್ರಕೃತಿಯನ್ನು ಯಾವ ರೀತಿ ಉಳಿಸಬೇಕು ಅನ್ನುವಂಥದ್ದನ್ನು ಈ ಗಾಳಿ ಮರ ಅನ್ನುವಂತಹ ಕವನದ ಮೂಲಕ ನಿರೂಪಿಸ್ತಾ ಹೋಗ್ತಾರೆ. ಮನುಕುಲಕ್ಕೆ ಅಂದರೆ ನಮಗೆಲ್ಲ ನಾವು ಪ್ರಕೃತಿ ನೀಡಿರುವಂಥ ಒಂದು ಅದ್ಭುತ ವರ ಯಾವುದಂದರೆ ಹಸಿರು ಸಂಪತ್ತು. ಈ ಹಸಿರು ಸಂಪತ್ತು ನಮ್ಮ ಜೀವವನ್ನು ಉಳಿಸುವಲ್ಲಿ ಬಹಳ ಮಹತ್ವದಾಗಿದೆ. ನಾವು ಈ ಸಂಪತ್ತನ್ನು, ಹಸಿರು ಸಂಪತ್ತನ್ನು ಅಂದರೆ ಅರಣ್ಯಗಳನ್ನು ಉಳಿಸದೆ ಹೋದರೆ ಅಥವಾ ಬೆಳೆಸದೆ ಹೋದರೆ ಮುಂದೆ ಇಡೀ ಮನುಕುಲಕ್ಕೆ ಮ ಅಥವಾ ಇಡೀ ಭೂಮಿಯಲ್ಲಿರುವಂತಹ ಜೀವಜಾಲಕ್ಕೆ ಅಪಾಯ ಒದಗ್ತದೆ ಅನ್ನುವಂಥದ್ದು. ಹೇಗೆಂದರೆ, ನಾವು ಈಗ ಈ ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದೇವೆ, ನಿಮಗೆಲ್ಲ ಗೊತ್ತಿದೆ ವಿದ್ಯಾರ್ಥಿಗಳೇ. ನಾವು ಈ ಪ್ರಕೃತಿಯನ್ನು ನಾಶ ಮಾಡ್ತಾ ಹೋದರೆ ನಾಳೆ ನಮಗೆ ಬದುಕಲು ಅವಕಾಶ ಇರಲಿಕ್ಕಿಲ್ಲ. ಅಂದರೆ ನಾವು ಅಪಾಯವನ್ನು ಎದುರಿಸಬೇಕಾಗ್ತದೆ. ನಾವು ಈ ಪ್ರಕೃತಿಗೆ ಬಿರುಗಾಳಿ ಆಗಬಾರ್ದು, ನಾವು ಪ್ರಕೃತಿಯನ್ನು ಸಂರಕ್ಷಿಸಬೇಕು ಅನ್ನುವಂಥದ್ದನ್ನು Akbar Ali ಕವಿಯವರು ಯಾವ ರೀತಿ ಹೇಳ್ತಾರೆ ಅಂದರೆ, ಒಂದು ಕಡೆ ಅದೇ ಇಡೀ ಭೂಮಿಯನ್ನು ಬಿರುಗಾಳಿ ಅಪ್ಪಳಿಸ್ತದಂತೆ, ಆವಾಗ ಭೂಮಿ ಹೌಹಾರಿ ಹೋಗ್ತದಂತೆ, ಅಂದರೆ ಅದು ತುಂಬ ಭಯವನ್ನು ಹೊಂದ್ತದಂತೆ. ಆವಾಗ ಅಲ್ಲೇ ಇದ್ದಂತಹ ಒಂದು ದೊಡ್ಡ ವೃಕ್ಷ ಆ ಭೂಮಿಗೆ ರಕ್ಷಣೆಯನ್ನು ನೀಡ್ತದಂತೆ. ಅಂದರೆ ನಾವು ಕೂಡ ಈ ಪ್ರಕೃತಿಗೆ ರಕ್ಷಣೆಯಾಗಿ ನಿಲ್ಲಬೇಕು, ಹಾಗೆ ನಮ್ಮ ಸ್ಥಿತಪ್ರಜ್ಞತೆಯನ್ನು ಕಾಪಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಕವಿ ಹೇಳ್ತಾರೆ, ಈ ಕವನದ ಮೂಲಕ ಹೇಳ್ತಾರೆ.
ಕಡಲ ತೀರದಲ್ಲಿ ಗಾಳಿ ಬರುವಂಥದ್ದನ್ನು ನೀವು ಗಮನಿಸಿರ್ಬೋದು. ಆ ಗಾಳಿ ಏನು ಸಾಮಾನ್ಯ ಗಾಳಿಯಲ್ಲ, ಯಾರೆಲ್ಲ ಎದುರು ಸಿಕ್ಕಿದ್ರೂ ಕೂಡ ಅವರನ್ನು ಮುಕ್ಕಿ ತಿನ್ನುವಂತಹ ಗಾಳಿ. ಈ ಗಾಳಿ ಹೇಗೆ ಬರ್ತದೆ ಅನ್ನುವಂಥದ್ದನ್ನು ಕವಿ ಹೇಳ್ತಾರೆ. ಡರ್ರೆಂದು ಡುರುಕಿ ಹೊಡೆದು ಕಾಲು ಕೆದರಿ ಟಣ್ಣನೆ ಪುಟ ನೆಗೆದು ಮೈ ಮೇಲೆ ಹಾರಿ ಸಿಕ್ಕಿದ್ದನ್ನೆಲ್ಲ ಸಿಗಿದು ಹಾಕುವೆ ಎಂದು ಭರ ಭರಾಟೆಯಲ್ಲಿ ಹೊರಟ ತುಂಟ ಗೂಳಿ ಅದು. ಗೂಳಿ ಅಂದರೆ ದೊಡ್ಡ ಹೋರಿ, ಅದು ಕೂಡ ತುಂಟತೆಯನ್ನು ಹೊಂದಿದಂಥ ಒಂದು ಹೋರಿ. ಅದು ಎಲ್ಲವನ್ನು ನಾನು ತಿಂದು ಹಾಕ್ತೇನೆ, ಎಲ್ಲವನ್ನು ಮುಕ್ಕಿ ಬಿಡ್ತೇನೆ, ಎಲ್ಲವನ್ನು ನಾಶ ಮಾಡ್ತೇನೆ ಅಂತ ಅದು ಯೋಚನೆ ಮಾಡ್ಕೊಂಡು ಮುಂದೆ ಮುಂದೆ ಬರ್ತದಂತೆ. ಆವಾಗ ಈ ಭೂಮಿ ಅಂದರೆ ಆ ಗಾಳಿ ಬರುವಾಗ, ಬಿರುಗಾಳಿ, ದೊಡ್ಡ ಗಾಳಿ ಬರುವಾಗ ಈ ಭೂಮಿ ಹೆದರಿಕೊಳ್ತದಂತೆ, ಅದು ಮೈ ಮುರಿದು ಮುದುರಿಕೊಳ್ತದಂತೆ. ನನಗಿನ್ನು ಯಾರು ಗತಿ ಅಂತ ಹೌಹಾರ್ತದಂತೆ. ಆಗ ಒಂದು ದೊಡ್ಡ ವೃಕ್ಷ ವೃಕ್ಷ ಒಂದು ಎದುರಿಗೆ ನಿಲ್ತದಂತೆ. ಅದು ಹೆದರಿಕೊಂಡಂತಹ ಭೂಮಿಯನ್ನು ಭೂಮಿಗೆ ರಕ್ಷಣೆಯನ್ನು ಒದಗಿಸ್ತದಂತೆ. ಆ ಮರವೂ ಕೂಡ, ಆ ಮರವೇನು ಸಾಮಾನ್ಯ ಮರವಲ್ಲ, ಅದೊಂದು ಅಸಾಮಾನ್ಯವಾದಂತಹ ಮರ ಅಂತ ಹೇಳ್ತಾರೆ. ಅದು ನಗುವಿರದ, ಬಿಗುವಿರದ, ಅಳುವಿರದ, ಅಳುಕಿರದ, ಹೂವು ಹಣ್ಣುಗಳಿಂದ ತುಂಬಿದ ಸ್ಥಿತಿ ಪ್ರಜ್ಞನ ಸ್ಥಿತಪ್ರಜ್ಞನ ಹಾಗಿರುವಂತಹ ಒಂದು ಮರ. ಅದು ನೆಲದಲ್ಲಿ ಕಾಲೂರಿದ್ದರೂ ಮುಗಿಲಿಗೆ ಮುದ್ದಿಡುವಂತಹ ನೇರ ನಿಲುವು ಅದರದು. ಅದು ರೋಮ ರೋಮಾಂಚನದಲ್ಲಿ ನಿಶಾನಿಯ ಹಸಿರಿನ ಹಾಗೆ ಇರ್ತದೆ, ಪುರುಷ ಮೃಗದ ಪಾಲಿನ ಕೋಟ್ಯಾಂತರ ಲಿಂಗದ ವಿಸರದ ಹಾಗೆ ಇರ್ತದೆ. ಏಕಾಂಗಿ ವೀರನಾಗಿರುವಂತಹ ಈ ವೃಕ್ಷ ಬೀಸುವ ಗಾಳಿಯನ್ನು ಹೊಳೆಗೆ ಒಡ್ಡು ಕಟ್ಟಲು ಬಯಸಿ ಸಹಸ್ರಬಾಹು ಬಾಹು ಎನ್ನುವಂತಹ ತನ್ನ ತೋಳನ್ನೆಲ್ಲ ಬೀಸಿ ಧೃತಿಗೆಡದೆ ನಿಂತಿದೆ. ಅಂದರೆ ಹೊಳೆಯೂ ಕೂಡ ಅದರ ಅದಕ್ಕೆ ಕಟ್ಟಿರುವಂತಹ ಒಡ್ಡನ್ನು ಅದು ಕೂಡ ನಾಶವಾಗದ ಹಾಗೆ ಅದು ನೋಡ್ತದಂತೆ. ಭೂಮಿಯನ್ನೂ ಕೂಡ ನಾಶವಾಗದ ಹಾಗೆ ಅದಕ್ಕೂ ಕೂಡ ರಕ್ಷಣೆ ಕೊಡ್ತದೆ. ಅಂದರೆ ನಿಮಗೆ ಗೊತ್ತಿರ್ಬೋದು, ಭೂಮಿ ಭೂಮಿಯ ಅಡಿಯಲ್ಲಿ ಈ ಬೇರುಗಳು ಇದ್ದಾಗ ಆ ಮಣ್ಣು ಸವೆದು ಹೋಗದ ಹಾಗೆ, ನೀರಿನಿಂದ ಇರ್ಬೋದು ಅಥವಾ ಗಾಳಿಯಿಂದ ಇರ್ಬೋದು, ಸವೆದು ಹೋಗದ ಹಾಗೆ ರಕ್ಷಿಸ್ತದೆ. ಹಾಗಾಗಿ ನಾವು ಅರಣ್ಯವನ್ನು ಬೆಳೆಸಬೇಕು, ಗಿಡ ಮರಗಳನ್ನು ಬೆಳೆಸಬೇಕು ಅನ್ನುವಂಥದ್ದೇ ಕವಿಯ ಉದ್ದೇಶವನ್ನು ಹೇಳ್ತಾರೆ ಈ ಕವನದ ಮುಖಾಂತರ ಹೇಳುವಂಥದ್ದು. ಅದೇ ಈ ಮರ ಯಾವುದು ಅಂದರೆ ಗಾಳಿ ಮರ. ನೀವು ಕೇಳಿರ್ಬೋದು, ಗಾಳಿ ಮರ ಅಂತ ಕರೀತಾರೆ ಇದನ್ನು. ಅಥವಾ ಆ ಮರವೇ ತನಗೆ ಗಾಳಿಗರ ಬಡಿದಿದೆ ಏನು ತಿಳಿದಿ ಬಂದಿದೆ ಬಡ್ದಿದೆ ಅಂತ ತಿಳಿಯಿತೇನೋ ಅಂತ ಕವಿ ಹೇಳ್ತಾರೆ. ಅಂತೂ ಏನೇ ಇರಲಿ, ಈ ಕಡಲ ತೀರದ ಕಡಲ ತೀರದಲ್ಲಿರುವಂತಹ ಆ ಮರ ಹತ್ತರಲ್ಲಿ ಒಂದು ಅಣಿಮುತ್ತು. ಅಣಿಮುತ್ತು ಅಂದರೆ ಬಹಳ ಅಮೂಲ್ಯವಾದಂತಹ ಮುತ್ತು. ಹತ್ತರೊಳಗೆ ಒಂದು ಅಣಿಮುತ್ತಾಗಿದೆ ಅದು. ಅದು ಅಂತ ಅಂತಿಂಥ ಮರವಲ್ಲ, ಅದು ಅಮರವಾಗಿ ಇರುವಂತಹ, ಶಾಶ್ವತವಾಗಿ ಇರುವಂತಹ ಮರ ಅನ್ನೋದನ್ನು Akbar ali ಈ ಗಾಳಿ ಮರದ ಮುಖಾಂತರ ನಮಗೆ ತಿಳಿಯಪಡಿಸ್ತಾರೆ. ಸರಿ, ಈಗ ಐದು ಅಂಕದ ಪ್ರಶ್ನೆಗಳು ಯಾವುದು ಬರ್ತವೆ? ಐದು ಅಂಕದ ಪ್ರಶ್ನೆಯೂ ಕೂಡ ಇದೆ. ಗಾಳಿ ಮರದ ಆಶಯವನ್ನು ಕುರಿತು ವಿವರಿಸಿ ಅನ್ನುವಂಥದ್ದು. ಈ ಗಾಳಿ ಮರದ ಆಶಯ ಏನು ಮೊದಲಿಗೆ ಹೇಳಿದೆ ನೋಡಿ, ಅದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಹಾಗೆ ಸಂದರ್ಭ ನೋಡಿ, ಭರಭರಾಟಿಲಿ ಹೊರಟ ತುಂಟಗೂಳಿ ನಿಮಗೆಲ್ಲ ಗೊತ್ತಿದೆ ಸಂದರ್ಭ ಯಾವ ರೀತಿ ಬರಿಬೇಕು ಅನ್ನುವಂಥದ್ದು. ಈ ಮೇಲಿನ ಸಾಲನ್ನು ಎಂ Akbar ali ಅವರು ಬರೆದಂತಹ ಗಾಳಿ ಮರ ಅನ್ನುವಂಥ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಕಡಲಗಾಳಿಯ ಆರ್ಭಟವನ್ನು ವರ್ಣಿಸುವಂತಹ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಕಡಲಗಾಳಿ ಎಂದರೆ ಅದು ಸಾಮಾನ್ಯ ಗಾಳಿಯಲ್ಲ, ಅದೊಂದು ಅಸಾಮಾನ್ಯವಾದಂತಹ ಗಾಳಿ. ಡರ್ರೆಂದು ಡುರುಕಿ ಹೊಡೆದು ಕಾಲು ಕೆದರುವ ಈ ಗಾಳಿ ಠಣ್ಣನೆ ಪುಟನೆಗೆದು ಮೈಮೇಲೆ ಹಾರಿ ಸಿಕ್ಕಿ ಸಿಕ್ಕಿದ್ದನ್ನೆಲ್ಲ ಸಿಗಿದು ಹಾಕುತ್ತೇನೆ ಎಂದು ಮುಂದೆ ಮುಂದೆ ಭರಭರಾಟೆಯಲ್ಲಿ ಹೊರಟಂಥ ತುಂಟಗೂಳಿಯ ಹಾಗೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಸಾಲನ್ನು ಹೇಳುತ್ತಾರೆ. ಎರಡನೆಯ ಪ್ರಶ್ನೆ, ಮೈದೋರಿದುದು ಮಧ್ಯೆ ಈ ವೃಕ್ಷವೀರ ಅಭಯಂಕರ. ಇದು ಕೂಡ ಹಾಗೆ ಈ ಮೇಲಿನ ಸಾಲನ್ನು ಎಂ Akbar ali ಅವರು ಬರೆದಂಥ ಗಾಳಿ ಮರ ಅನ್ನುವಂಥ ಕವನದಿಂದ ಆರಿಸಲಾಗಿದೆ. ಗಾಳಿ ಮರದ ರಕ್ಷಣೆಯ ಬಗೆಗೆ ವಿವರಿಸುವಂತಹ ಸಂದರ್ಭದಲ್ಲಿ ಕವಿ ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಕಡಲ ಗಾಳಿಯ ಆರ್ಭಟವನ್ನು ತಾಳಲಿಕ್ಕೆ ಆಗದೇ ಇರುವಂತಹ ಈ ಭೂಮಿ ನನಗೆ ಇನ್ಯಾರು ಗತಿ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇರುವಾಗ ಅಂತಹ ಸಂದರ್ಭದಲ್ಲಿ ಈ ಮರವು ಅಭಯ ನೀಡುವಂಥ ಒಂದು ರಕ್ಷೆಯಾಗಿ ಬಿಡುತ್ತದೆ. ಒಮ್ಮೆಲೆ ಆ ಮರ ಮೈದೋರ್ತದೆ ಅನ್ನುವಂಥದ್ದನ್ನು ಹೇಳುವಾಗ ಕವಿ ಈ ಮೇಲೆ ಹೇಳುವಂತಹ ಸಂದರ್ಭದಲ್ಲಿ ಕವಿ ಈ ಮೇಲಿನ ಸಾಲನ್ನು ಹೇಳುತ್ತಾರೆ. ಮೂರನೇ ಪ್ರಶ್ನೆ, ಪುರುಷಾಮೃಗದ ಪಾಲಿನ ಕೋಟ್ಯಂತರ ಲಿಂಗದ ವಿಸರ. ನಿಮ್ಗೆ ಗೊತ್ತಿದೆ ಯಾವ ರೀತಿ ಬರಿಬೇಕು ಅನ್ನುವಂಥದ್ದು. ಇಲ್ಲಿ ವಿವರಿಸುವಂಥದ್ದು ಹೀಗೆ: ಗಾಳಿ ಮರ ಸಾಮಾನ್ಯವಾದಂತಹ ಮರ ಅಲ್ಲ, ಅದು ಅಸಾಮಾನ್ಯವಾದಂಥ ಮರ. ಹೂ ಹಣ್ಣುಗಳಿಂದ ಕೂಡಿದ್ದರೂ ಕೂಡ ಅದು ನಗುವಿರದೇ ಇರುವಂತಹ, ಬಿಗುವಿರದ, ಅಳುವಿರದ, ಅಳುಕಿರದ, ಅಂದರೆ ಆ ಸ್ಥಿತ ಪ್ರಜ್ಞತೆ ಆ ಮರದಲ್ಲಿ ಇದೆ ಅನ್ನುವಂಥದ್ದು. ಇದನ್ನು ಹೇಳುವಂತಹ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾರೆ. ನಾಲ್ಕನೇ ಸಂದರ್ಭ, ಹತ್ತರೊಳಗೊಂದಾಣಿ ಮುತ್ತು ಈ ಕಡಲ ತೀರದ ಮರ. ಈ ಮೇಲಿನ ಸಾಲನ್ನು ಎಂ Akbar ali ಅವರು ಬರೆದಂತಹ ಗಾಳಿ ಮರ ಅನ್ನುವ ಕವನದಿಂದ ಆರಿಸಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಗಾಳಿ ಮರದ ವೈಶಿಷ್ಟ್ಯ ಅಸಾಮಾನ್ಯವಾದುದು. ಅದು ಅತ್ತ ಗಾಳಿಗೆ ಹೆದರಿದಂತಹ ಭೂಮಿಗೆ ರಕ್ಷಣೆಯನ್ನು ಕೊಡುತ್ತದೆ, ಅಭಯ ರಕ್ಷಣೆಯನ್ನು ಕೊಡುತ್ತದೆ. ಇತ್ತ ಹೊಳೆಗೂ ಕೂಡ ಒಡ್ಡನ್ನು ಕಟ್ಟಲು ಪ್ರಯತ್ನಿಸ್ತದೆ. ಯಾವುದಕ್ಕೂ ಕೂಡ ಅದು ಜಗ್ಗದೆ ಧೈರ್ಯಗೆಡದೆ ನಿಲ್ಲಬಲ್ಲಂತಹ ಒಬ್ಬ ಏಕಾಂಗಿ ವೀರನ ಹಾಗೆ ಕವಿಗೆ ಕಾಣಿಸ್ತದೆ. ಇದನ್ನು ವಿವರಿಸುವಂತಹ ಸಂದರ್ಭದಲ್ಲಿ ಕವಿ ಈ ಮೇಲಂತೆ ಹೇಳುತ್ತಾರೆ.
ಇನ್ನು ಭಾವಾರ್ಥ ಈ ರೀತಿ ಬರಬಹುದು ವಿದ್ಯಾರ್ಥಿಗಳೇ. ಅಂತೂ ಏನೇ ಇರಲಿ ಇದು ಖಚಿತ ನೆನಪಿರಲಿ, ಹತ್ತರೊಳಗೊಂದಾಣಿ ಮುತ್ತು ಈ ಕಡಲ ತೀರದ ಮರ, ಮರವಲ್ಲ ಅಮರ, ಅಮರ. ಮರದ ಮಹತ್ವವನ್ನು ತಿಳಿಸುವುದೇ ಭಾವಸ್ವರ ಇದರ ಭಾವ ಭಾವಾರ್ಥವಾಗಿದೆ, ಭಾವಸ್ವಾರಸ್ಯವಾಗಿದೆ. ಮರ ಏನು ಸಾಮಾನ್ಯವಲ್ಲ, ಅದು ಗಾಳಿಗೆ ಹೆದರಿ ತನಗೆ ಇನ್ನಾರು ಗತಿ ಎಂದು ಹೌಹಾರಿ ಬಿದ್ದುಕೊಂಡಿದ್ದಂತಹ ಭೂಮಿಗೆ ಆಶ್ರಯವನ್ನು ನೀಡಿ ರಕ್ಷಿಸಿದ್ದು ಅದರ ಅಸಾಮಾನ್ಯತೆಗೆ ಒಂದು ಉದಾಹರಣೆಯಾಗಿದೆ. ಅಷ್ಟೇ ಅಲ್ಲ, ಇದು ಹೊಳೆಗೂ ಕೂಡ ಒಡ್ಡು ಕಟ್ಟಲು ಬಯಸಿ ತನ್ನ ಸಹಸ್ರ ಬಾಹುವನ್ನು ಬೀಸಿದಂತಹ ಮರ. ಅಂತೆಯೇ ಇದು ಬರೀ ಮರವಲ್ಲ, ಹತ್ತರ ಒಳಗೆ ಒಂದು ಅಣಿಮುತ್ತು ಅಮರವಾಗಿರುವಂತಹ ಮರ. ಇನ್ನು ಟಿಪ್ಪಣಿ ಐದು ನಾಲ್ಕು ಅಂಕದ ಟಿಪ್ಪಣಿ ಬರ್ಬೋದು. ಇದರಲ್ಲಿಯೂ ಕೂಡ ಗಾಳಿ ಮರ, ಇದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಸರಿ ವಿದ್ಯಾರ್ಥಿಗಳೇ, ಎಂ Akbar ali ಬರೆದಂತಹ ಗಾಳಿ ಮರ ಅನ್ನುವಂತಹ ಕವನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.